ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ಹದಿನೈದು ಹನ್ನೆರಡರಿಂದ ಹದಿನಾರನೇ ವಚನ ನಾವು ನೋಡ್ಕೊಳ್ಳೋಣ, ಓದ್ಕೊಳ್ಳೋಣವಾ? ಹೊತ್ತು ಮುಳುಗುತ್ತಿರುವಾಗ ಅಬ್ರಹಾಮನಿಗೆ ಗಾಢ ನಿದ್ರೆ ಹತ್ತಿತು, ಕಾರ್ಗತ್ತಲು ಅವನ ಮೇಲೆ ಕವಿಯಿತು, ಅವನು ಭಯಭ್ರಾಂತನಾದನು. ಆಗ ಯೆಹೋವನು ಅವನಿಗೆ, ನೀನು ಚೆನ್ನಾಗಿ ತಿಳಿಯತಕ್ಕದ್ದೇನೆಂದರೆ ನಿನ್ನ ಸಂತತಿಯವರು ಅನ್ಯ ದೇಶದಲ್ಲಿ ಕೆಲವು ಕಾಲ ವಾಸವಾಗಿದ್ದು ಆ ದೇಶದವರಿಗೆ ದಾಸರಾಗುವರು. ನಾನೂರ ವರ್ಷ ಆ ದೇಶದವರಿಂದ ಬಾಧೆ ಪಡುವರು. ಅವರಿಂದ ಬಿಟ್ಟಿ ಕೆಲಸ ಮಾಡಿಸಿಕೊಂಡ ಜನಾಂಗವನ್ನು ನಾನು ಶಿಕ್ಷಿಸಿದ ನಂತರ ಅವರು ಬಹಳ ಆಸ್ತಿವಂತರಾಗಿ ಈ ದೇಶದಿಂದ ಬಿಡುಗಡೆಯಾಗಿ ಬರುವರು. ನೀನಂತೂ ಸಮಾಧಾನದೊಡನೆ ಪಿತೃಗಳ ಬಳಿಗೆ ಸೇರುವಿ, ತುಂಬಾ ವೃದ್ಧನಾಗಿ ಉತ್ತರ ಕ್ರಿಯೆಯನ್ನು ಹೊಂದುವಿ. ನಿನ್ನ ಸಂತತಿಯವರು ನಾಲ್ಕನೆಯ ತಲಾಂತರದಲ್ಲಿ ಇಲ್ಲಿಗೆ ತಿರುಗಿ ಬರುವರು. ಅಮೋರಿಯರ ಅಪರಾಧವು ಇನ್ನೂ ಪೂರ್ವಸ್ಥಿತಿಗೆ ಪೂರ್ಣ ಸ್ಥಿತಿಗೆ ಬರಲಿಲ್ಲ ಎಂದು ಹೇಳಿದನು. ಇಲ್ಲಿ ಅಮೋರಿಯರ ಅಪರಾಧ ಪೂರ್ಣ ಸ್ಥಿತಿಗೆ ಬರಲಿಲ್ಲ. ಅಪರಾಧ ಆ ಕೊಡದ ಮಟ್ಟಿಗೆ ತುಂಬಬಾರದು ಅನ್ನೋದು ಒಂದು ಆ ಗಾದೆನೇ ಇದೆ. ಪ್ರಿಯರೇ, ನಮ್ಮೆಲ್ರಿಗೂ ದೇವರು ಕೃಪೆ ಕೊಟ್ಟಿದ್ದಾರೆ. ಆ ಕೃಪೆಯನ್ನ ಸದಾವಕಾಶ ಪಡಿಸಿಕೊಂಡು ಪಾಪದಿಂದ ನಾನು ನೀನು ದೂರ ಆಗಿರೋದೇ ಕೃಪೆ. ಕೃಪೆ ಅನ್ನೋದು ಪಾಪವನ್ನ ಮಾಡೋದಕ್ಕೆ ಇನ್ನೂ ಪ್ರೇರಣೆ ಅಲ್ಲ ಹೊರತು ಕೃಪೆ ಅನ್ನೋದು ಪಾಪದಿಂದ ದೂರವಾಗಿರುವುದಕ್ಕೆ ನನಗೆ ನಿನಗೆ ಬಲಶಕ್ತಿಯನ್ನ ಕೊಡುವಂಥದ್ದಾಗಿದೆ ಪ್ರಿಯರೇ. ಇಲ್ಲಿ ನಾವು ನೋಡ್ತೀವಿ, ಆ ಅಬ್ರಹಾಮನಿಗೆ ಗಾಢ ನಿದ್ರೆ ಬರ್ತದೆ, ಕಾರ್ಗತ್ತಲು ಕವಿತದೆ, ಭಯಭ್ರಾಂತನಾಗ್ತಾನೆ. ಆಗ ದೇವರು ಅವನಿಗೆ ಏನ್ ಹೇಳ್ತಾರೆ ಅಂತಂದ್ರೆ, ಅಬ್ರಹಾಮನೇ, ಒಂದು ದಿನ ಬರ್ತದೆ, ಈ ನಿನ್ನ ಜನಾಂಗ ಇಸ್ರಾಯೇಲ್ ಜನಾಂಗ ನಾನೂರು ವರ್ಷ ತಿಳಿಯದಂತ ಒಂದು ದೇಶದಲ್ಲಿ ಆ ರಾಜನಿಗೆ ಅಧೀನರಾಗಿರ್ತಾರೆ. ನಾನೂರು ವರ್ಷವಾದ ಮೇಲೆ ಬಿಟ್ಟಿ ಕೆಲಸ ಮಾಡಿದ ಮೇಲೆ ಅವರನ್ನ ನಾನು ಬಿಡುಗಡೆ ಮಾಡ್ತೀನಿ. ಅವರನ್ನ ಬಿಟ್ಟಿ ಕೆಲಸಕ್ಕಾಗಿ ಉಪಯೋಗಿಸ್ಕೊಂಡಂತ ಜನರನ್ನ ನಾನು ಶಿಕ್ಷಿಸ್ತೀನಿ. ಶಿಕ್ಷಿಸಿದ ಮೇಲೆ ಅವರು ಬಹು ಆಸ್ತಿವಂತರಾಗಿ ಹೊರಗಡೆ ಬರ್ತಾರೆ ಎಂಬುದಾಗಿ ದೇವರು ಹೇಳಿದ ಹಾಗೆ ಆ ಮಾತು ನೆರವೇರ್ತದೆ. ಮಾತ್ರವಲ್ಲದೆ ನಾವು ನೋಡ್ತೀವಿ, ಇಲ್ಲಿ ದೇವರು ಅಬ್ರಹಾಮನಿಗೂ ಒಂದು ವಾಗ್ದಾನ ಮಾಡ್ತಾ ಇದ್ದಾರೆ. ನೀನು ತುಂಬಾ ವೃದ್ಧನಾಗಿ ನೀನ್ ಸಾಯ್ತೀಯ, ಮಾತ್ರವಲ್ಲದೆ ನಿನ್ನ ಸಂತತಿಯವರು ನಾಲ್ಕನೇ ತಲಾಂತರದಲ್ಲಿ ಈ ಒಂದು ದೇಶಕ್ಕೆ ಬರ್ತಾರೆ. ಈಸಾಕ್, ಯಾಕೋಬನು, ಯೋಸೇಫನು ಇವರ ತಲಾಂತರ ಮುಗಿದ ನಂತರವೇ ಇವರೆಲ್ಲರೂ ಏನ್ ಮಾಡ್ತಾರೆ, ದೇವ್ರು ಏನ್ ಮಾಡ್ತಾರೆ, ಇವರನ್ನ ಆ ಒಂದು ಆ ಕಾನಾನ್ ದೇಶದಲ್ಲಿ ಅವರು ಸ್ವಾಧೀನ ಮಾಡಿಕೊಳ್ಳುವಾಗೆ ದೇವರು ಅವರಿಗೆ ಕೃಪೆಯನ್ನ ಅನುಗ್ರಹಿಸ್ತಾರೆ. ದೇವರು ಕೊಟ್ಟಂತ ವಾಗ್ದಾನ ಅಬ್ರಹಾಮನಿಗೆ ನೆರವೇರಿಸಿದ್ರು. ನನಗೆ ಗೊತ್ತಿಲ್ಲ ನಿಮ್ಗೆ ಏನು ವಾಗ್ದಾನ ಕೊಟ್ಟಿದ್ದಾರೆ, ಎಷ್ಟೋ ವರ್ಷಗಳಾಗಿರ್ಬೋದು, ಭಯಪಡಬೇಡಿ, ದೇವರನ್ನ ಗಟ್ಟಿಯಾಗಿಡಿರಿ, ಆ ವಾಗ್ದಾನ ನಿಮ್ ಜೀವಮಾನದಲ್ಲಿ ನೆರವೇರ್ತದೆ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದವರು ನಿಮಗೆ ಸ್ತೋತ್ರ. ದೇವರೇ ಸ್ವಾಮಿ, ಹೌದು, ನಮ್ಮ ಜೀವಮಾನದಲ್ಲಿ ಎಷ್ಟೇ ವರ್ಷಗಳಾಗಿರ್ಬೋದು, ತಿಂಗಳಾಗಿರ್ಬೋದು, ವಾರಗಳಾಗಿರ್ಬೋದು, ಆ ವಾಗ್ದಾನವನ್ನ ನೀನ್ ನೆರವೇರಿಸ್ಕೊಡ್ತೀಯ. ದೇವರೇ, ಯಾರ್ಯಾರು ಯಾವ್ಯಾವ ವಾಗ್ದಾನಕ್ಕೆ ಕಾಯ್ತಾ ಇದ್ರೋ ಗೊತ್ತಿಲ್ಲ, ಆ ವಾಗ್ದಾನಗಳೆಲ್ಲವನ್ನು ನಿನ್ನ ಮಕ್ಕಳಿಗೆ ನೆರವೇರಿಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಆಮೇನ್. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥ ಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.